ಸಿನಿಮಾದವರಾಗಿ ನಾವೊಂದು ಒಬ್ಬ ರೈತನ ಬಗ್ಗೆ ಸಿನಿಮಾ ಮಾಡಿದೀವಿ, ಒಬ್ಬ ಆಟೋ ಡ್ರೈವರ್ ಬಗ್ಗೆ ಸಿನಿಮಾ ಮಾಡಿದೀವಿ, ಅಪ್ಪ ಒಬ್ಬ ಇಂಜಿನಿಯರ್, ಸಾಫ್ಟ್ವೇರ್ ಇಂಜಿನಿಯರ್ ಬಗ್ಗೆ ಸಿನಿಮಾ ಮಾಡಿದೀವಿ. ಸೊ ಇದು ಸಿನಿಮಾದವ್ರಿಗೋಸ್ಕರ ಸಿನಿಮಾ ಮಾಡ್ಬಿಟ್ಟಿದೀವಿ. ಹೆಂಡತಿ ಹೇಳ್ತಾರೆ ಬುಕ್ ಮಾಡ್ಕೊಡ್ರಿ ಒಂದ್ ನಲ್ವತ್ತು ಟಿಕೆಟು ನಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಸೇರಿಸಿ ಅಂತ ಎಲ್ಲ ಹೇಳ್ತಾರೆ. ಅದಕ್ಕೆ ಅವರು ಇವರು ಡೈರೆಕ್ಟರ್ ಹೇಳ್ತಾರೆ, ಮನ್ಸಲ್ಲಿ ಅನ್ಕೋತಾರೆ, ಸ್ವಂತದವರೇ ದುಡ್ಡು ಕೊಟ್ಟು ಸಿನಿಮಾ ನೋಡಲ್ಲ, ನಾವು ರಾಜ್ಯದ ಜನತೆಗೆ ಹೆಂಗ್ ಸಿನಿಮಾ ನೋಡಿ ಅಂತ ಹೆಂಗ್ ಹೇಳಿ ಅನ್ನೋ ಥರ. ಆ ಥರ ನಾನು ಹೇಳ್ದೆ ಬೆಳಿಗ್ಗೆ ಕಸಿನ್ಗೆ ಟಿಕೆಟ್ ಇಲ್ವಾ ಅಂದ ತಕ್ಷಣ ಆ ನಾನು ಹೇಳ್ದೆ, ಈಗ ನಾನು ಬಡ ಕಲಾವಿದ, ಸೊ ಬಡ ಕಲಾವಿದ ಆದ್ಮೇಲೆ ನಾನು ಇದ್ ಮಾಡ್ತೀನಿ, ಇವಾಗ ನಿಮ್ ದುಡ್ಡಲ್ಲೇ ಹೋಗಿ ಅಂತ.
ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮೊಂದಿಗೆ ಫಸ್ಟ್ ಡೇ ಫಸ್ಟ್ ಶೋ ಸಿನಿಮಾದ ವಿಲನ್ ರೋಲ್ ಮಾಡಿರುವಂತಹ ಮಂಜುನಾಥ್ ಆದಿಮನೆ ಅನ್ನೋರು ಇದ್ದಾರೆ. ಈ ಸಿನಿಮಾದಲ್ಲಿ ಇವರು ನಟನೆ ಮಾಡಿದ್ದಾರೆ ಮತ್ತೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲೂ ತೊಡಗಿಸ್ಕೊಂಡಿದ್ದಾರೆ. ಬನ್ನಿ ಇವತ್ತು ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ನಮಸ್ಕಾರ ಮಂಜುನಾಥ್ ಅವರೇ, ಹೇಳಿ ಈ ಸಿನಿಮಾ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ.
ನಮಸ್ತೆ ನಮಸ್ತೆ. ಸಿನಿಮಾ ಎಕ್ಸ್ಪೀರಿಯನ್ಸ್ ಅಂದ್ರೆ ನಾವು ಆಕ್ಚುಲಿ ಚೆನ್ನೈಯಲ್ಲಿ ಶೂಟ್ ಮಾಡಿದ್ದದು. ಸೊ ಚೆನ್ನೈಯಲ್ಲಿ ಶೂಟ್ ಮಾಡಿದಾಗ ನಮ್ಮ ಗಿರೀಶ್ ಸರ್, ಪ್ರಶಾಂತ್ ಅಂತ ಒಬ್ರು ಇದ್ರು, ಅವ್ರ ಕಡೆಯಿಂದ ನಂಗೆ ಗಿರೀಶ್ ಸರ್ ಪರಿಚಯ ಆಯ್ತು. ಅವರೊಂದು ಈ ತರ ಕ್ಯಾರೆಕ್ಟರ್ ಇದೆ ಅಂತ ಹೇಳಿದಾಗ ನನಗೆ ಓಕೆ ನಾನು ಮಾಡೋಣ ಅಂತ ಹೇಳಿ ಇದು ಮಾಡಿದ್ವಿ. ಸೊ ಅವತ್ತಿಂದ ಚೆನ್ನೈಲಿ ಶೂಟ್ ಆಯ್ತು ಒಂದು ಸಿಕ್ಸ್ ಡೇಸು, ಅದಾದ್ಮೇಲೆ ಬೆಂಗಳೂರಲ್ಲಿ ಒಂದು ಫೈವ್ ಡೇಸ್ ಆಯ್ತು. ಸೊ ಚೆನ್ನಾಗಾಯ್ತು ಸಿನಿಮಾ.
ನೀವು ಈ ಸಿನಿಮಾ ಪ್ರೋಸೆಸ್ ಅಲ್ಲೂ ತೊಡಗಿಸ್ಕೊಂಡಿದ್ದೀರ ಅಂತ ಗೊತ್ತಾಯ್ತು, ಅಂದ್ರೆ ಪ್ರೀ ಪ್ರೊಡಕ್ಷನ್ ಇಂದ ಅಪ್ ಟು ರಿಲೀಸ್ ವರ್ಗು.
ಹ್ಞೂ ಹಾಂ
ಟೆಕ್ನಿಕಲಿ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ, ಡೈಲಾಗ್ಸ್ ಚೆನ್ನಾಗಿದೆ, ಎಡಿಟಿಂಗ್ ಚೆನ್ನಾಗಿದೆ, ಅದ್ರ ಬಗ್ಗೆ ಹೇಳಿ.
ಹಾಂ ಇಲ್ಲ, ಎಲ್ಲ ವಿಭಾಗದಲ್ಲಿ ಎಲ್ಲರೂ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ಎಡಿಟರ್ ಉಜ್ವಲ್ ಅವರು, ಡೈರೆಕ್ಟರ್ ಗಿರೀಶ್ ಅವರು, ರೈಟ್ರು ಪ್ರಶಾಂತ್ ಅಂತ ಇದ್ದಾರೆ, ಮತ್ತೆ ಶಿವ ಎಸ್ ಕೆ ಎಸ್ ಅಂತ ಇದ್ದಾರೆ. ಅವರು ಎಲ್ಲರೂ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
ಹ್ಮ್
ತುಂಬಾ ಚೆನ್ನಾಗಿ ಬಂದಿದೆ ಆಕ್ಚುಲಿ. ನೋಡಿದವರೆಲ್ಲ ತುಂಬಾ ಚೆನ್ನಾಗಿದೆ ಅನ್ನೋ ಥರನೇ ಹೇಳ್ತಾ ಇದ್ದಾರೆ.
ಓಕೆ, ಇಲ್ಲಿವರೆಗೂ ಹೇಗಿದೆ ಜನರ ರೆಸ್ಪಾನ್ಸು?
ಕೆಲ್ ಜನರ ರೆಸ್ಪಾನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ನಾವು ಒಂದು ಏನ್ ಮಾಡ್ತೀವಿ ಅಂತಂದ್ರೆ, ಆ ಸಿನಿಮಾದವರಾಗಿ ನಾವೊಂದು ಒಬ್ಬ ರೈತನ ಬಗ್ಗೆ ಸಿನಿಮಾ ಮಾಡಿದೀವಿ, ಒಬ್ಬ ಆಟೋ ಡ್ರೈವರ್ ಬಗ್ಗೆ ಸಿನಿಮಾ ಮಾಡಿದೀವಿ, ಅಪ್ಪ ಒಬ್ಬ ಇಂಜಿನಿಯರ್, ಸಾಫ್ಟ್ವೇರ್ ಇಂಜಿನಿಯರ್ ಬಗ್ಗೆ ಸಿನಿಮಾ ಮಾಡಿದೀವಿ. ಸೊ ಇದು ಸಿನಿಮಾದವ್ರಿಗೋಸ್ಕರ ಸಿನಿಮಾ ಮಾಡ್ಬಿಟ್ಟಿದೀವಿ. ಸೊ ಸಿನಿಮಾದವ್ರ ಲೈಫ್ ಇವಾಗ ಎಲ್ಲರ ಲೈಫಲ್ಲೂ ಸಮಾಜದಲ್ಲಿ ಏನೇನು ಸಿಗುತ್ತೆ ಎಲ್ಲರ ಲೈಫಲ್ಲೂ ಒಂದೊಂದು ಸಿನಿಮಾಗಳು ಮಾಡಿದೀವಿ. ಅವ್ರವ್ರ ಪಾತ್ರಗಳನ್ನ ಇಟ್ಕೊಂಡು ಸಿನಿಮಾ ಮಾಡಿದೀವಿ. ಒಬ್ಬ ಏಜ್ ಆಗಿರೋ ಪರ್ಸನ್ ಬಗ್ಗೆ ಮಾಡಿದೀವಿ. ಆ ಇದು ಪೆನ್ಷನ್ ದುಡ್ಡು ಸಿಗ್ಬೇಕಾಗಿರೋ ಒಬ್ಬ ವಯಸ್ಸಾಗಿರೋ ಬಗ್ಗೆ ಮಾತಾ ಮಾಡಿದೀವಿ ಸಿನಿಮಾನ. ಎಲ್ಲಾನು ತೋರಿಸಿದೀವಿ ಆಕ್ಚುಲಿ. ಇದು ನಮ್ಮ ಪ್ರಯತ್ನ ಏನು ಅಂತಂದ್ರೆ ಸಿನಿಮಾದವ್ರ ಕಷ್ಟನ ನಾವು ಸಿನಿಮಾದವ್ರಿಗೆ ತೋರ್ಸೋಣ ಅಂತ, ಅಂದ್ರೆ ನಾಡಿನ ಜನಕ್ಕೆ ತೋರ್ಸೋಣ ಅಂತ. ಸೊ ಆ ತರ ಆ ಥರ ಪ್ರಯತ್ನ ಮಾಡಿ ಇದ್ ಮಾಡಿರೋದು ಅಂತ.
ಈಗ ನೀವು ಮುಂಚೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರಿ, ಇದರಲ್ಲಿ ಆಕ್ಟಿಂಗ್ ಮಾಡಿದಿರಾ, ಅದರಲ್ಲೂ ವಿಲನ್ ರೋಲೇ ಮಾಡಿದಿರಾ, ಅದು ಬೇರೆ ಭಾಷೆ ಅದು.
ಹಾ ಹಾ
ಈ ಪಾತ್ರಕ್ಕೆ ನಿಮ್ಮ ಪ್ರಿಪರೇಷನ್ ಯಾವ ತರ ಇತ್ತು?
ಅಂದ್ರೆ ಇದು ಆಕ್ಚುಲಿ ವಿಲನ್ ಅಂತ ಬರಲ್ಲ, ಇನ್ ಜನರಲ್ ಆಗಿ ಅದೊಂದು ಕಳ್ಳತನ ಮಾಡೋ ತರದ್ದೊಂದು ಇದು ಬರುತ್ತೆ. ಅದು ನೋಡ್ತಾ ನೋಡ್ತಾ ಅದೊಂದು ನೆಗೆಟಿವ್ ಶೇಡ್ ತರನೇ ಫೀಲ್ ಆಗುತ್ತೆ. ಆ ವಿಲನ್ ಅಂದ್ರೆ ನಿಮಗೆ ಬೇರೆ ಒಂದು ಇದು ಸಿಗುತ್ತೆ, ಆ ನೋಡೋ ನೋಡೋರ್ಗೆ ಒಂದು ಬೇರೆ ಅಪಿರಿಯನ್ಸ್ ಇರುತ್ತೆ.
ಹೌದು ಹೌದು.
ಸೊ ಇದು ಆಕ್ಚುಲಿ ಒಬ್ಬ ಕಳ್ಳನ್ ತರ ನೆಗೆಟಿವ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಆ ಇದು ಪ್ರಿಪ್ರೇಷನ್ಸ್ ಹೆಂಗೆ ಅಂತಂದ್ರೆ ಒಂದು ಚೆನ್ನೈ ಲೋಕಲ್ ಇದ್ರ ಸ್ಲಮ್ ಅಲ್ಲಿ ನಡೆಯೋದ್ರಿಂದ ಅದನ್ನ ಕ್ಯಾರೆಕ್ಟರ್ ಹೆಂಗೆ ಇದ್ ಮಾಡ್ಬೇಕು ನೋಡ್ದೆ, ಅಲ್ಲಿ ಬಸ್ ಸ್ಟಾಪ್ ಅಲ್ಲಿ ಒಂದಿಷ್ಟು ಜನ ಓಡಾಡ್ತಾ ಇರ್ತಾರೆ, ಆ ಥರದವರೆಲ್ಲ ನೋಡಿದೆ. ಒಂದ್ ಸ್ವಲ್ಪ ಅವ್ರಿಗೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ಗಳ ತರ ಬಿಹೇವ್ ಇರ್ತಾರೆ, ಬುದ್ಧಿಮಾಂದ್ಯರ ತರ ಇರ್ತಾರೆ ಕೆಲವರೆಲ್ಲ. ಏನೋ ಆ ಥರದ್ದೊಂದು ಕ್ಯಾರೆಕ್ಟರ್ಗಳನ್ನೆಲ್ಲ ನೋಡ್ತಾ ಇದ್ದಾಗ ನಾನು ಆ ಥರದ್ದೊಂದು ಮಾಡ್ಕೋಬೋದಲ್ಲ, ಮಾಡ್ಬೋದಲ್ಲ ಅಂತ. ಅಂದ್ರೆ ಒಂದು ಫಿಸಿಕಲ್ ಹ್ಯಾಂಡಿಕ್ಯಾಪ್ ತರ ಒಂದು ನ್ಯೂನತೆ ಇಟ್ಕೊಂಡು ಏನಾದ್ರು ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದು.
ಸೊ ಆದಿ ಅವರೇ, ಈಗ ಈ ಸಿನಿಮಾ ಎಷ್ಟು ಇದಾಗಿದೆ ಅಂದ್ರೆ, ಕಾಮಿಕಲ್ ಆಗಿ ಚೆನ್ನಾಗಿ ಹೇಳಿದೀರ ಅಂದ್ರೆ, ಈಗ ನಿಮ್ಮ ಪರ್ಸನಲ್ ಆಗಿ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ, ರಿಲೇಟಿವ್ಸು, ಸಿನಿಮಾ ಮಂದಿ ಇವ್ರದ್ದು ಒಪಿನಿಯನ್ ಯಾವ ತರ ಇದೆ?
ಹಾ ಹಾ
ಈಗ ನಿಮ್ಮ ಆಕ್ಟಿಂಗ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಸಿನಿಮಾನು ಚೆನ್ನಾಗಿದೆ, ಏನ್ ಅಂತಿದಾರೆ ನಿಮ್ ಫ್ರೆಂಡ್ಸು?
ಓಕೆ. ಇಲ್ಲ ಸರ್, ನಾನು ಫಸ್ಟ್ ಡೇ ಇಂದನೂ ನನ್ನ ಫ್ರೆಂಡ್ಸ್ಗೆಲ್ಲ ಫ್ರೆಂಡ್ಸ್ ಎಲ್ಲ ಸಿನಿಮಾನ ನೋಡ್ಬಿಟ್ಟು ಫೋನ್ ಮಾಡ್ತಾ ಇದ್ರು. ಕೆಲವರೆಲ್ಲ ಫ್ರೆಂಡ್ಸ್ಗಳೆಲ್ಲ ಅವ್ರಾಗ ಅವರೇ ಹೋಗಿ ಸಿನಿಮಾ ನೋಡಿದ್ಮೇಲೆ ಫೋನ್ ಮಾಡ್ತಾ ಇದ್ರು. ಆಮೇಲೆ ಕೆಲವರಿಗೆಲ್ಲ ನಾನೇ ಫೋನ್ ಮಾಡಿ ಹೇಳ್ತಾ ಇದ್ದೆ, ಮಾಡಿದ್ದೀನಿ ನೋಡಿ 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 ಅಂತ. ಕೆಲವ್ರು ಹೇಗೆ ಅಂತಂದ್ರೆ, ನನ್ನ ಮನ್ ಈಗ ಜಸ್ಟ್ ಬೆಳಿಗ್ಗೆ ಬರ್ಬೇಕಾದ್ರೆ ನನ್ನ ಕಸಿನ್ಗೆ ಹೇಳ್ದೆ, ಲಾಸ್ಟ್ ಇಲ್ಲಿ ಮಿರಾಜಲ್ಲಿ ಇದೆ ನೋಡ್ಕೊ ಬನ್ನಿ ಅಂತ ಹೇಳ್ದೆ. ಅದಕ್ಕೆ ಅಲ್ಲಿ ಟಿಕೆಟ್ ಇಲ್ವಾ ಅನ್ನೋ ಥರ ಹೇಳಿದ್ರು. ಅದಕ್ಕೆ ನನಗೆ ಇಲ್ಲಿ ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ, ಸೇಮ್ ಡೈಲಾಗ್, ಅದು ಎಷ್ಟು ಚೆನ್ನಾಗೆ ಸಿನಿಮಾದವ್ರಿಗೆ ಕನೆಕ್ಟ್ ಆಗುತ್ತೆ ಅಂದ್ರೆ, ಆ ಡೈರೆಕ್ಟರ್ದೊಂದು ಡೈಲಾಗ್ ಇದೆ, ಹೆಂಡತಿ ಹೇಳ್ತಾರೆ ಬುಕ್ ಮಾಡ್ಕೊಡ್ರಿ ಒಂದ್ ನಲ್ವತ್ತು ಟಿಕೆಟು ನಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಸೇರಿಸಿ ಅಂತ ಎಲ್ಲ ಹೇಳ್ತಾರೆ. ಅದಕ್ಕೆ ಅವರು ಇವರು ಡೈರೆಕ್ಟರ್ ಹೇಳ್ತಾರೆ, ಮನ್ಸಲ್ಲಿ ಅನ್ಕೋತಾರೆ, ಸ್ವಂತದವರೇ ದುಡ್ಡು ಕೊಟ್ಟು ಸಿನಿಮಾ ನೋಡಲ್ಲ, ನಾವು ರಾಜ್ಯದ ಜನತೆಗೆ ಹೆಂಗ್ ಸಿನಿಮಾ ನೋಡಿ ಅಂತ ಹೆಂಗ್ ಹೇಳಿ ಅನ್ನೋ ಥರ. ಆ ಥರ ನಾನು ಹೇಳ್ದೆ ಬೆಳಿಗ್ಗೆ ಕಸಿನ್ಗೆ ಟಿಕೆಟ್ ಇಲ್ವಾ ಅಂದ ತಕ್ಷಣ ಆ ನಾನು ಹೇಳ್ದೆ, ಈಗ ನಾನು ಬಡ ಕಲಾವಿದ, ಸೊ ಬಡ ಕಲಾವಿದ ಆದ್ಮೇಲೆ ನಾನು ಇದ್ ಮಾಡ್ತೀನಿ, ಇವಾಗ ನಿಮ್ ದುಡ್ಡಲ್ಲೇ ಹೋಗಿ ಅಂತ. ಸೊ ಹಂಗೆ ಸೊ ಹೆಂಗ ಆಗ್ಬಿಟ್ಟಿದೆ ಅಂತಂದ್ರೆ, ನಮ್ಮವರೇ ನಮ್ಮ ಸಿನಿಮಾಗಳನ್ನ ನೋಡೋದು ತುಂಬಾ ಕಷ್ಟ ಆಗ್ತಾ ಇದೆ. ಅಂದ್ರೆ ಅವ್ರ ಬ್ಯುಸಿ ಶೆಡ್ಯೂಲ್ ಅಲ್ಲೋ ಅಥವಾ ಏನೋ ಆ ತರದ್ದು ಒಂದು ಪರಿಸ್ಥಿತಿ ಇದೆ. ಈಗ ಸಿನಿಮಾನು ಚೆನ್ನಾಗಿ ಹೋಗ್ತಾ ಇದೆ, ಎಲ್ಲರೂ ತುಂಬಾ ಚೆನ್ನಾಗಿ ಅಪ್ರಿಷಿಯೇಟ್ ಮಾಡಿದ್ದಾರೆ. ತುಂಬಾ ಫ್ರೆಂಡ್ಸ್ಗಳೆಲ್ಲ ಸಿಕ್ಕಾಪಟ್ಟೆ, ಏ ಇಲ್ಲಿ ಕಾಣ್ತಾ ಇರೋದೇ ಬೇರೆ, ಅಲ್ಲಿ ಇರೋದೇ ಬೇರೆ, ಆ ತರದ್ದೊಂದು ವೇರಿಯೇಷನ್ಸ್ ಇದೆ ನಿಮ್ಮ ಇದ್ರಲ್ಲಿ, ಚೆನ್ನಾಗ್ ತುಂಬಾ ಚೆನ್ನಾಗಿದೆ ಅನ್ನೋ ತರ ಎಲ್ಲ ಇದ್ ಮಾಡಿದ್ರು.
ಇಲ್ಲ, ನಿಮ್ಗೆ ಒಳ್ಳೆ ಫೋಟೋಜೆನಿಕ್ ಕ್ಯಾಮ್ರಾ ಫೇಸ್ ಇದೆ, ಜೊತೆಗೆ ವಾಯ್ಸ್ ಮೇಲೆ ಒಳ್ಳೆ ಕಮಾಂಡ್ ಇದೆ.
ಹಾ ಹಾ
ನೀವು ಆಕ್ಟಿಂಗ್ ಕಡೆ ಬಹಳ ಗಮನ ಕೊಡಿ, ಮುಂದುವರಿಸಿ, ತುಂಬಾ ಚೆನ್ನಾಗಾಗುತ್ತೆ.
thank you thank you thank you.
ಈ ಸಿನಿಮಾದಲ್ಲಿ ನಾಯಕ ನಟರು ಆದಂತ ಮತ್ತೆ ನಿರ್ದೇಶಕರು ಆದಂತ ಗಿರೀಶ್ ಗೌಡ ಅವರು ಇದ್ದಾರೆ.
ಹಾ
ಅವರ ಒಂದು ಸಹಕಾರ ಮಾರ್ಗದರ್ಶನ ಯಾವ ತರ ಇತ್ತು?
ಇಲ್ಲ, ಆಕ್ಚುಲಿ ಅದು ನಾನು ಹೇಳ್ಬೇಕಾಗಿತ್ತು. ನಾನು ಎಲ್ಲೂ ಅವ್ರಿಗೆ ಇದುವರೆಗೂ thanks ಹೇಳಿರ್ಲಿಲ್ಲ, thanks ಹೇಳಿರ್ಲಿಲ್ಲ. ಯಾಕೆ ಅಂತಂದ್ರೆ ಅಪ್ ಟು ಸಿನಿಮಾ ಸ್ಟಾರ್ಟ್ ಆದಾಗಿಂದ ಶೂಟಿಂಗ್ ಮುಗಿದು ರಿಲೀಸ್ ತನಕ ನಾನು ಎಲ್ಲೂ thanks ಹೇಳಿಲ್ಲ. ಒಂದು ಸ್ಟೇಟಸ್ ಅಲ್ಲಾಗ್ಲಿ ಅಥವಾ ಎಲ್ ಎಲ್ಲೂ ನಾನು ಇದು ಮಾಡಿರಲಿಲ್ಲ. ಈ ಮುಖಾಂತರ ನಾನು ಅವರಿಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಪ್ರಶಾಂತ್ ಅವರು ಅವ್ರನ್ನ ಪರಿಚಯ ಮಾಡ್ಕೊಟ್ಟಿದ್ದು, ಸೊ ಅವ್ರ ಕಡೆಯಿಂದ ನನಗೆ, ಗಿರೀಶ್ ಅವ್ರ ಕಡೆಯಿಂದ ನನಗೆ ಈ ಕ್ಯಾರೆಕ್ಟರ್ ಸಿಕ್ತು. ಸೊ ಅವ್ರಿಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ ಈ ಮೂಲಕ, ನಿಮ್ಮ ಚಾನಲ್ ಮೂಲಕ. Peepal Media ನಿಮ್ಮ ಚಾನಲ್ಗೂ ತುಂಬಾ ಧನ್ಯವಾದಗಳು. Thank you so much sir.